ನೋಡಿ, ನಾವೆಲ್ಲಿಗೆ ಬಂದಿದ್ದೇವೆ. ನಮಗೆ ಒಂದು ಕಡೆ ಹೋಗ್ಲಿಕ್ಕಿತ್ತು, ಹಾಗೆ ಹೋಗಿ ಬಂದು ಇಲ್ಲಿಗೆ ಬಂದಿದ್ದೇವೆ. ಎಲ್ಲಿ ಗೊತ್ತುಂಟ ಇದು? ಯಾರಿಗಾದ್ರೂ ಎಲ್ಲಿ ಅಂತ ಗೊತ್ತುಂಟದ ನೋಡುವಾಗ ನೋಡುವಾಗ ಗೊತ್ತಾಗ್ಬೋದು. ಸೋಮೇಶ್ವರ ಬೀಚ್ ಉಂಟಲ್ಲ, ನಮ್ಗೆ ಇಲ್ಲಿಗೆ ಹತ್ರಕ್ಕೆ ಬರ್ಲಿಕ್ಕಿತ್ತು, ಒಂದು ಸ್ವಲ್ಪ ಕೆಲಸ ಇತ್ತು, ಹಾಗೆ ಬಂದದ್ದು. ಹಾಗೆ ನಾವು ಬಂದ ಟೈಮಿಂಗ್ ಸ್ವಲ್ಪ ಸರಿ ಇಲ್ಲ, ಯಾಕೆ ಗೊತ್ತುಂಟಾ?
ಬಿಸಿಲು.
ಬಿಸಿಲು ಅಂದ್ರೆ ಬಿಸಿಲು, ಸ್ವಲ್ಪ ಸಂಜೆ ಬರ್ಬೇಕಿತ್ತು.
ಹ್ಮ್. ಈಗ ಅಲ್ಲ, ಈಗ ಸ್ವಲ್ಪ ಮೋಡ ಉಂಟು ಇವತ್ತು, ಇಲ್ಲದ್ರೆ ಬಿಸಿಲು ಇರ್ತದೆ.
ಅಯ್ಯೋ ಬಿಸಿಲು ಜಾಸ್ತಿ ಬಿಸಿಲು ಇರ್ತದೆ. ನೋಡಿ ಬ್ಯಾಕ್ ಸೈಡ್ ಬೀಚ್, ಇಲ್ಲಿ ಬೀಚ್, ಅಲ್ಲಿ ಟೆಂಪಲ್ ಆಚೆ. ನೋಡಿ ಇಲ್ಲಿ ಬೋಟ್ ಎಲ್ಲ ಇಟ್ಟಿದ್ದಾರೆ.
ಮೀನು ಹಿಡಿತಾರೆ ಅಂತದ ಬೆಳಿಗ್ಗೆ ಇರ್ತದೆ.
ಅದೆಂತ ತೆಂಗಿನಕಾಯಲ್ಲಿ ಆಗಿರ್ಬೇಕಾ ಅಂತ ಅಲ್ಲ, ಹರಕೆದ್ದ.
ಅಲ್ಲ, ಇದ್ಯಾವ್ದು ಬಿದ್ದಿದ್ದ ಈಚೆ ಬಂದದ್ದು ಎಂತ ಅದು? ಅಲ್ಲ,
ನಾನುಂಟ ನನ್ನ ಫ್ರೆಂಡ್ಸ್ ಒಟ್ಟಿಗೆಲ್ಲ ಇಲ್ಲಿ ಇಲ್ಲ ಅವತ್ತು ಬರ್ತಿದ್ದೆ, ಹಾಗೆ ಒಮ್ಮೆ ಹೋಗಿ ಬರುವ ಮೇಲೆ. ಮೇಲೆ ನೋಡ್ಬೇಕು, ಚಂದ ಬೀಚ್ ಕಾಣ್ತದೆ. ಮತ್ತೆಂತ ಗೊತ್ತುಂಟಾ, ಇಲ್ಲಿ ಸಂಜೆ ಹೊತ್ತಿಗೆ ತುಂಬಾ ಜನ ಇರ್ತಾರೆ, ಹಾಗೆ ಈಗಷ್ಟು ಜನ ಇಲ್ಲ, ಖಾಲಿ ಖಾಲಿ.
ಈಗ ಕಾಲಿಗೆ ಆಚೆ ಜನ ಇದ್ದಾರೆ, ಆ ಸೈಡ್ ಅಲ್ಲಿ ಕಾಣುದು.
ಹಾ ಅಲ್ಲಿದ್ದಾರೆ.
ಅಲ್ಲಿ ನೋಡಿ ದೂರದಿಂದ ಕಾಣ್ತಾರೆ.
ಇದು ನೋಡಿ, ಮತ್ತೆ ಇದೆಂತ ಹೇಳುದು, ಎಕ್ಕದ, ಹಾ ಅದೆಂತ ಎಕ್ಕ, ನಮ್ಮ ಮನೆಯಲ್ಲಿ ವೈಟ್ ಕಲರ್ ಎಕ್ಕದ.
ಅದ್ನ ನಮ್ಮ ಮೇಲೆ ಉಂಟಲ್ಲ, ವೈಟ್ ಅಲ್ಲ ಇದೇ ಇರುದು ಅಂತ.
ಯಪ್ಪ, ಇಲ್ಲಿಗೆ ಒಂದ್ಸಲ ಆದ್ರೂ ನೀವು ಸಂಜೆ ಬನ್ನಿ, ಒಂಥರ ಚಂದ ನೋಡ್ಲಿಕ್ಕೆನೆ.
ಮತ್ತೆ ಈಗ ಮತ್ತೆ ಬಿಸಿಲು ಅದೆಂತದ ಅಲ್ಲಿ ತೇಲುದು?
ಹ್ಮ್ ತೆಂಗಿನಕಾಯಿ ಎಲ್ಲ ಓ ಅಲ್ಲಿ ನೋಡಿ ತೇಲ್ತಾ ಉಂಟು, ತೆಂಗಿನಕಾಯಿ ಆಗಿರ್ಬೇಕು ಇದು.
ಹೂವಲ್ಲಿ ತೆಂಗಿನಕಾಯ.
ಹೌದಲ್ಲ, ಹೌದು. ನಾವು ನೋಡಿ ಅಲ್ಲಿಂದ ಹತ್ತಿ ಬಂದದ್ದು. ಎಲ್ಲಾದ್ರಲ್ಲಿ ಮೊಬೈಲ್ ಬಿದ್ರೆ ಮೊಬೈಲ್ ಇಲ್ಲ ಇಲ್ಲಿ ಈಗ ತೆಗ್ದು ತೆಗೆಯುವಾಗ ತುಂಬಾ ಖುಷಿ ಆಗ್ತದೆ, ಆದ್ರೆ ಈಗ ಮತ್ತೆ ಭಾರಿ ಖುಷಿ ಆಗುದಿಲ್ಲ ಬಿಸಿಲಲ್ಲಿ. ಇಲ್ಲಿ ಬಂದವರಿಗೆ ಟಾಯ್ಲೆಟ್ ಉಂಟು ವ್ಯವಸ್ಥೆ ಹೋಗ್ಲಿಕ್ಕೆ. ಇಲ್ಲೊಂದು ವಾಶ್ರೂಮಿಗೆ ಬಂದಿದ್ದೇವೆ. ಇದು ವಾಶ್ರೂಮ್ ಅಲ್ಲ, ಕಾಡ ಎಲ್ಲ ಹಲ್ಲಿ ನೋಡಿ ಮೇಲೆ ಹಲ್ಲಿ, ಅದರ ಮೊಟ್ಟೆ, ಟಾಯ್ಲೆಟ್ ಒಳಗೆ ಮೊಟ್ಟೆ, ಬಲ್ಬ್ ಅಂತ ಇಲ್ವೇ ಇಲ್ಲ.
ಅದೇ
ಆ ನೋಡಿ ಸ್ವಿಚ್ ಉಂಟು, ಆದ್ರೆ ಇದಿಲ್ಲ ಬಾ.
ಇದು
ಇನ್ನು ನಾನು ಇಲ್ಲಿ ಬರುದಿಲ್ಲ ಈ ವಾಶ್ರೂಮ್ಗೆ. ವಿಚಿತ್ರ ವಿಚಿತ್ರ ಉಂಟು, ಒಳಗೆ ಕಾಡಿನೊಳಗೆ ಪ್ರವೇಶ ಮಾಡಿದಾಗೆ ಆಗ್ತಾ ಉಂಟು. ಬೋಟ್ ಉಂಟು ಅಲ್ಲಿ ನೋಡಿ, ದೂರದಲ್ಲಿ ಬೋಟು. ಯಾರು ಕೂಡ ಬರುವಾಗ ಈ ಟೈಮಿಗೆ ಯಾರು ಬರಬೇಡಿ. ಈ ಟೈಮಿಗೆ ಬಂದ್ರೆ ಬಿಸಿಲು. ಆವಾಗ ಅಲ್ಲಿಂದ ಬಂದದ್ದು, ಅಲ್ಲಿ ಬೋಟ್ ಎಲ್ಲ ಕಾಣ್ತದಲ್ಲ, ಹಾ ಅಲ್ಲಿಂದ ಬಂದದ್ದು ನಾವು. ಗಾಳಿ ಬರ್ತದೆ, ಆದ್ರೂ ಒಳ್ಳೇದಾಗುದಿಲ್ಲ ಅಲ್ಲ ಬಿಸಿಲಿಂದಾಗಿ. ಒಂದೆರಡು ಐಸ್ ಕ್ರೀಮ್ ತಗೊಂಡೆವು, ಗಟ್ಬಡ್ ಐಸ್ ಕ್ರೀಮ್. ಐಸ್ ಕ್ರೀಮ್ ತಿಂದಾಯ್ತು, ಇವರು ಐಸ್ ಕ್ರೀಮ್ ತಿಂತಿದ್ದಾರೆ. ಹಾವು ನೋಡಿಲ್ಲಿ, ಹಾವು. ಇವತ್ತು ನೆಕ್ಸ್ಟ್ ಡೇ, ನಿನ್ನೆ ನಾವು ಹೋಗಿ ಬಂದದ್ದು ಬೀಚಿಗೆಲ್ಲ. ಹಾಗೆ ಅಮ್ಮ ನೋಡಿರ್ಲಿಲ್ಲ ಆ ಬೀಚ್. ನಾನು ತುಂಬ ಸಲ ಫ್ರೆಂಡ್ಸ್ ಒಟ್ಟಿಗೆ ಹೋಗಿದ್ದೇನೆ, ಅವರು ಅಮ್ಮ ಹೋಗಿರ್ಲಿಲ್ಲ. ಹಾಗೆ ಅಲ್ಲಿ ಹೋಗುವಾಗ ಅವರನ್ನು ಸಲ ಕರ್ಕೊಂಡು ಹೋದದ್ದು ನೋಡ್ಲಿಕ್ಕೆ. ಹಾಗೆ ಹಾಗೆಲ್ಲ ವಿಷಯ. ನಾನು ನನ್ನ ಫ್ರೆಂಡ್ಸ್ ಒಟ್ಟಿಗೆಲ್ಲ ಉಂಟಲ್ಲ, ಆ ಬಂಡೆಕಲ್ಲು ನೀವು ನೋಡಿದ್ರಲ್ಲ, ಅಲ್ಲಿ ಒಂದು ದೊಡ್ಡ ಬಂಡೆಕಲ್ಲು ಇತ್ತು. ಅಲ್ಲಿ ನಾವು ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಕೂತ್ಕೊಳ್ತಿದ್ದೆವು, ಒಳ್ಳೇದು ಖುಷಿ ಆಗ್ತಿತ್ತು. ಸಂಜೆ ಹೋಗ್ತಿದ್ದೆವು. ಇದು ನಿನ್ನೆ ಒಂದು ಮಧ್ಯಾಹ್ನ ಆಗುವಾಗ, ಮಧ್ಯಾಹ್ನ ಅಂದ್ರೆ ಒಂದು ಹನ್ನೊಂದು ಗಂಟೆ ಆಗಿದೆ ಅಂತ. ಬಿಸಿಲು ಅಂದ್ರೆ ಬಿಸಿಲು, ಆ ಟೈಮಿಗೆ ಯಾರು ಸಹ ಹೋಗ್ಬೇಡಿ. ಅದು ಬಿಸಿಲು ಇದು ಮಾಡುವವರಿಗೆ ಆಗ್ತದೆ ಅಂತ ಹೇಳುದು. ಆ, ಬಿಸಿಲು ಬಿದ್ರು ಎಂತ ಆಗುದಿಲ್ಲ ಅಂತ ಹೇಳಿದ್ರೆ ಆಗ್ತದೆ. ಇದು ನನಗಂತೂ ಬಿಸಿಲು ಆಗುದೇ ಇಲ್ಲ. ಈ ರೀತಿ ನೋಡಿ, ಈ ರೀತಿ ಬಿಸಿಲಾದ್ರೆ ಎಂತ ಆಗುದಿಲ್ಲ. ತುಂಬಾ ಬಿಸಿಲಿರುವಾಗ ಅದು ಆ ಟೈಮಲ್ಲೆಲ್ಲ ಭಾರಿ ಕಷ್ಟ. ಹಾಗೆ ಅಲ್ಲಿ ಹೋಗಿ ಎಲ್ಲ ಬಂದಾಗಿತ್ತು. ನೋಡಿ, ಇದು ಇದು ಮನೆಯಲ್ಲಿ ಬಿಸಾಡಿತ್ತು, ಇದು ತರಕಾರಿದ್ದು ಬೀಜಗಳು ಎಲ್ಲಿಂದಲೋ ನಾವು ತಂದದ್ದು, ಯಾರು ಬಿಸಾಡಿದ್ದಾರೆ ಅಂತಲೇ ಗೊತ್ತಿಲ್ಲ. ನೋಡಿ, ಅದಕ್ಕೆ ಹಾಕಿ ಬಿಡುವ ಅಂತೇಳಿ ಒಂದು ತರಕಾರಿಯಲ್ಲಿ ಇದು ಪಪ್ಪಾಯ ಮೇಲೆ ಇದ್ದು ಪಪ್ಪಾಯ ಬೀಜ, ಇದು ಹಾಗಲಕಾಯಿ ಆಗಿರ್ಬೇಕು ಅದರದ್ದು ಬೀಜ. ಇದು ನಮ್ಮ ಮನೆಗೆ ಹೊಸತು ತಂದದ್ದು ಈಗ, ಅದೀಗ ಅಪ್ಪ ಹಾಕ್ತಿದ್ದಾರೆ. ಇದೆಂತ ಗೊತ್ತುಂಟಾ, ಮನೆಯೊಳಗೆ ಧೂಳು ಬರೋದಕ್ಕೆ ಇದನ್ನು ಹಾಕುದು. ಅದನ್ನು ಆನಿ ಎಲ್ಲ ನೋಡಿ, ಆನಿ ಎಲ್ಲ ತಂದಿದ್ದಾರೆ ಈ ರೀತಿ. ಇದು ಫುಲ್ ಅಂಗಳಕ್ಕೆ ಸ್ಪ್ರೆಡ್ ಮಾಡುದು. ಈಗ ನೋಡಿ ಈ ರೀತಿ ಹಾಕಿದ್ದೇವೆ. ಇನ್ನೂದು ಆಗ್ಲಿಲ್ಲ, ಫುಲ್ ಕಂಪ್ಲೀಟ್ ಆಗ್ಲಿಲ್ಲ. ಕಂಪ್ಲೀಟ್ ಆಗುವಾಗ ನೆಕ್ಸ್ಟ್ ಯಾವುದಾದೊಂದು ಲಾಗಲ್ಲಿ ತೋರಿಸ್ತೇವೆ. ನೋಡಿ ಈ ರೀತಿ. ಇದು ನನಗೆ ಇಟ್ಟದ್ದು ಯಾಕೆ ಅಂತ ಹೇಳಿದ್ರೆ ಹಾರ್ತದೆ ಇದು ಗಾಳಿಗೆ, ಅದಕ್ಕೆ ಸೈಡ್ ಸೈಡಲ್ಲಿ ಇಟ್ಟದ್ದು. ಹೀಗೆ ಚೆನ್ನಾಗಿ ಕಾಣ್ತದೆ, ಅಂದ್ರೆ ಮಣ್ಣು ಬರುದಿಲ್ಲ ಮನೆಯೊಳಗೆ, ಅದಕ್ಕೋಸ್ಕರ ಇದನ್ನು ಹಾಕುದು. ನೋಡಿ ಹೀಗೆ ಇದು ಹಿಡಿಲಿಕ್ಕೆ ರೆಡಿಯಾಗಿದೆ. ಅಲ್ಲಿ ಬರ್ತಾ ಉಂಟಲ್ಲ ಇನ್ನೊಂದು, ಅಲ್ಲಿಂದ ಬರ್ತಾ ಉಂಟು, ಅದಕ್ಕೆ ನೋಡಿ ಹಿಡಿಲಿಕ್ಕೆ ರೆಡಿಯಾಗಿದೆ. ಡಬ್ಲ್ಯೂ ಡಬ್ಲ್ಯೂ ಇದು ಅವರದ್ದು.
ಎಲ್ಲ ಶಕ್ತಿ ಹಿಡಿದು ಇಬ್ರು ಫೈಟ್ ಮಾಡ್ತಿದ್ದಾರೆ. ಎಷ್ಟು ಚಿಕ್ಕ ಮರಿ ಇತ್ತು ನೋಡಿ, ಈಗ ಎಷ್ಟು ದೊಡ್ಡದಾಗಿದೆ. ಈ ಬೆಕ್ಕಿನ ತಾಯಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ನೋಡಿ, ಅದೇ ಬೆಕ್ಕುಗಳಿದು. ಬೆಕ್ಕು ನೋಡ್ತಾ ಉಂಟು, ಇಲ್ಲಿ ಹಾವಿರ್ಬೇಕು. ಹಾವು ಇದ್ದದ್ದು ಸಹ ಗೊತ್ತೇ ಆಗುದಿಲ್ಲ, ಪರ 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 ಕೇಳ್ತಿತ್ತು. ಆಗೊಮ್ಮೆ ಬಂತು ಹಾವು, ಈಗ ಪುನಃ. ಫಸ್ಟಿಗೊಮ್ಮೆ ಉಂಟಲ್ಲ ಹಾವು ಅಲ್ಲಿತ್ತು ಅಂಗಳದ ಸೈಡಲ್ಲಿ, ಕೆಳಗೆ. ಈಗ ಪುನಃ ಬಂದು ಹೋಗ್ತಾ ಇತ್ತು. ಪರ ಪರ ಕೆಳಗೆ ಎಂತ ಅಂತ ನೋಡುವಾಗ ಹಾವು ಉಂಟು. ಅದು ಸರಿ ತೆಗ್ಲಿಕ್ಕಾಗ್ಲಿಲ್ಲ, ಎಲ್ಲಿ ಎಲ್ಲಿ ಅಂತ ನಂಗೂ ಸಹ ಕಾಣುದಿಲ್ಲ. ನೋಡುವಾಗ ಹೇಗೆ ಓಡಿತು ಅಂತ ಇಲ್ಲ, ಅದು ಕೇರೆ ಹಾವು ಮಾತ್ರ ಹಾಗೆ ಓಡುದಂತೆ. ಬೆಕ್ಕು ಹಿಡಿಲಿಕ್ಕೆ ಮೂರು ಕೂಡ ಓಡಿ ಹೇಗಾದ್ರೂ ಕರೆದು ಬಂದೆ, ಈಗ ಬಂತು. ಇಲ್ಲಿ ಒಂದು ಗುಂಡಿ, ಹೇ, ಗುಂಡಿ ಅಲ್ಲ, ಅರ್ತ್ ಬರ್ತದಲ್ಲ ಕರೆಂಟ್ ಇದು, ಇಲ್ಲಿ ಕರೆಂಟ್ ಇದ್ದು ಒಂದು ಬರ್ತದೆ ಅಂತ ಹೇಳುದು ಅದಕ್ಕೆ.
ಅಂದ್ರೆ ಇದು ಕರೆಂಟಿದ್ದು ಇದೆಂತದು
ಅರ್ತ್ ಗುಂಡಿ ಕೊಟ್ಟಿರ್ತಾರಲ್ಲ,
ಅದು ತಗೊಂಡು ಅದಕ್ಕೆ ಇದೆಲ್ಲ ಹಾಕಿ ಎಂತದು ಉಪ್ಪು ಮತ್ತೆ ಮಸಿ ಎಲ್ಲ ಹಾಕಿ
ಮಾಸಿ ಹಾಕಿ ಅರ್ತ್ ಕೊಟ್ಟಿರ್ತಾರೆ. ಅದ ಅದ್ ಹ್ಮ್ ಹೀಗೆ ಬಂದಿದೆ.
ಅದಕ್ಕೆ ಇದಕ್ಕೆ ಹಾಕ್ಲಿಕ್ಕೆ ಆಗುದಿಲ್ಲ ಈಗ. ಹಾಂ, ಅದಕ್ಕೆ ಸ್ವಲ್ಪ ತುಂಡು ಇದು ಮಾಡುವ ನೋಡಿ.
ರೌಂಡ್ ಮಾಡಿ ಅದೇ ಅದೇ ಅದು
ಇದೆಂತ ಉಂಟು ರೌಂಡ್ ಮಾಡಿ ತುಂಡು ಮಾಡಬೇಕು.
ಅಲ್ಲಿಂದ ಮಾಡುದಾ?
ರೌಂಡ್ ಶೇಪ್ ತೆಗೆದಲ್ಲ ನಾವು ಹಾಗೆ ತೆಗೆದು
ಹ್ಮ್ ಮೇಲಲ್ವಾ? ಇಷ್ಟು ಹೀಗೆ ಉಂಟು ನೋಡಿ, ಅದು ಫುಲ್ ಗೋಡೆ ಸೈಡಿಗೆ ಅದು ಮೇಲೆ ಬರ್ತದಲ್ಲ, ಅದಕ್ಕೋಸ್ಕರ ಈ ರೀತಿ.
ಇಲ್ಲಾಂದ್ರೆ ಗೊತ್ತಾಗುದಿಲ್ಲ, ಕಾಲೆಲ್ಲ ತಾಗಿದ್ರೆ ಬೇಡ, ಭಯಂಕರ ಶಾರ್ಪ್ ಉಂಟು ತಾಗಿದ್ರೆ ಬೇಡ.
ಹ್ಮ್ ಮೆಲ್ಲಗೆ. ಅದಕ್ಕೆಲ್ಲ ಆನಿ ಎಲ್ಲ ಹೊಡಿಲಿಕ್ಕುಂಟು ಸೈಡ್ ಸೈಡ್. ಇದು ಕಂಪ್ಲೀಟ್ ಆಗೋ ತೋರಿಸ್ತೇನೆ.
ಹಾಂ, ಹೇಗೆ ಸರಿ.
ಹಾ, ಇದು ಅರ್ಥ ಗುಂಡಿ.
ಇದೆಂತ ಇದು ಇದು ಇದೊಂದು ಇದು ಇದೆಂತದ್ದು ಇಲ್ಲದ್ರೆ ಅದು ಇದಾಗ್ತದೆ.
ಹಾ ಹಾ
ಯಾರಾದ್ರೂ ಬಂದರೆ ಇದು ಗೊತ್ತಾಗ್ತದೆ ನೋಡಿ. ಇದಕ್ಕೆ ಒಂದು ಇದು ಹಾಕಿಬಿಡುದು ಎಂತದು ಪಾಟೆ
ಪಾಟೆ ಮಗ್ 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 ಹಾಕಿ ಹೀಗೆ ಹಾಕಿಡುದು ಈ ರೀತಿ ನೋಡಿ.
ಹೀಗೆಲ್ಲ ಗಟ್ಟಿಯಾಗಿ ಮತ್ತೆ ಆಣಿ ಇದು ಮಾಡ್ಲಿಕ್ಕೆ ಉಂಟು, ಆಣಿ ಹಾಕ್ಲಿಕ್ಕೆ ಉಂಟು.
ಆನಿ ಹಾಕುದು, ಆನಿ ಹಾಕ್ತಾ ಇದ್ದಾರೆ.
ಈ ಪ್ಲಾಸ್ಟಿಕ್ ಆಗ ಪ್ಲಾಸ್ಟಿಕ್ ಟರ್ಪಲ್ ಅಂತ ಒಂದು ಅದು ಟರ್ಪಲ್ ಆಗಿರ್ಬೇಕು.
ಟರ್ಪಲ್ ಟರ್ಪಲ್ ಅಂತ.
ಅದುಂಟಲ್ಲ, ಅಡಿಕೆ ಹಾಕಿದ್ರೆ ಮಣ್ಣೆಲ್ಲ ಆಗುದಿಲ್ಲ ಅಡಿಕೆಯಲ್ಲಿ. ಇಲ್ಲದ್ರೆ ಉಂಟಲ್ಲ ಎಲ್ಲ ಮಣ್ಣು ನೋಡಿ, ಇಲ್ಲೆಲ್ಲ ಅಡಿಕೆ ಹಾಕಿ ಬಿಡುದು ನಾವು. ಇದರ ಒಳಗೆ ಉಂಟು ಸ್ವಲ್ಪ. ಈಗ ಅಡಿಕೆ ಹಾಕಿ ಬಿಟ್ಟರೆ ಎಲ್ಲ ಮಣ್ಣು, ಎಲ್ಲ ಮಣ್ಣೆಲ್ಲ ಬರ್ತದೆ. ಅದಕ್ಕೆ ಇದರ ಮೇಲೆ ಹಾಕಿ ಬಿಡುದು. ರಗಾಲೆ ಇಲ್ಲ ಒಂದು ಇದ್ರಲ್ಲ, ರಗಾಲೆ ಇಲ್ಲ.
ಹ್ಮ್ ಹೌದು, ಈ ರೀತಿ ಇದಕ್ಕೆ ಸ್ಕ್ವೇರ್ ಫೀಟ್ ಲೆಕ್ಕ.
ಅದಕ್ಕೆ ಇದು ತಂದದ್ದು. ಇದು ಅಡಿಕೆ ಹಾ ಸ್ಕ್ವೇರ್ ಫೀಟ್ ಲೆಕ್ಕ ಅಂತ ಇಷ್ಟಕ್ಕೆ ಎಷ್ಟು ಇರ್ಬೇಕು, ಇಷ್ಟಂತ ಗೊತ್ತಿಲ್ಲ.
ಮತ್ತೆ ಎಂತ ಗೊತ್ತುಂಟಾ, ಇದು ಪ್ಲಾಸ್ಟಿಕ್ ನಿಮಗೆ ಕಾಣ್ತಾ ಉಂಟಲ್ಲ, ಇದಕ್ಕೆ ಸ್ವಲ್ಪ ಕಡಿಮೆ, ಅಂದ್ರೆ ಇಂಟರ್ಲಾಕ್ಗಿಂತ ಇದಕ್ಕೆ ಕಡಿಮೆ ಹಣ. ಹಾಗೆ
ಇದಕ್ಕೆ ಒಂದು ನಾಲ್ಕು ಐದು ಸಾವಿರ ರೂಪಾಯಿ ಎಲ್ಲ ನಮ್ಮ ಅಂಗಳಕ್ಕೆ ಆಗ್ತದೆ.
ಫುಲ್ ಅಂಗಳಕ್ಕೆ ಹಾಕುದು.
ಇಂಟರ್ಲಾಕ್ ಹಾಕುವಾದ್ರೆ ಒಂದು ಎರಡು ಮೂರು ಲಕ್ಷ ರೂಪಾಯಿ ಬೇಕು ಇದಕ್ಕೆ, ಈ ನಮ್ಮ ಅಂಗಳಕ್ಕೆ.
ಹೌದು, ಹಣ ಜಾಸ್ತಿ ಬೇಕು.
ಅದು ಸಹ ಸಾಕಾಗ್ತದೆ ಇಲ್ವಾ?
ಹೌದು ಹೌದು, ಜಾಸ್ತಿ ಹಣ ಬೇಕು. ನಮ್ಮ ಅಂಗಳ ದೊಡ್ಡದು ಅಲ್ಲ, ಇಲ್ಲಿಂದ ಅಲ್ಲಿ ತನಕ ಅಲ್ಲಿ ಫುಲ್ ಉಂಟು. ಹಾಗೆ ಅದಕ್ಕೆ ಇಂಟರ್ಲಾಕಿಗೆ ಹಣ ಜಾಸ್ತಿ.
ಚಿಕ್ಕದು ಅಂಗಳ ಅಲ್ಲ ಇದು.
ನಮ್ಮದು ಸಾವಿರಾರು ಹಣ ಉಳಿದ ದಿನ ಇದು. ಯಾಕೆಂತ ಹೇಳಿದ್ರೆ ಇಷ್ಟು ಇದರಲ್ಲಿ ಫುಲ್ ಇದು ಪ್ಲಾಸ್ಟಿಕ್, ಪ್ಲಾಸ್ಟಿಕ್ ಅಲ್ಲ ಇದು ಟರ್ಪಲ್, ಇದು ಟರ್ಪಲ್, ಇದು ಟರ್ಪಲ್ ಅಂತ ಹೇಳುದು.
ಹೋಗು ಪಡ್ಡ.
ಟರ್ಪಲ್ ಆಗಿರ್ಬೇಕು, ನೆಲಕ್ಕೆ ನೆಲಕ್ಕೆ ಹಾಕ್ಲಿಕ್ಕೆ ಸಿಗ್ತದೆ. ಇದು ಯಾವ ಅಂಗಡಿಯಲ್ಲಿ ಸಿಗುದು?
ಹಾಂ, ನಿಮಗೆ ಪೈಪ್ ಪ್ಲಾಸ್ಟಿಕ್ ಎಲ್ಲ ನಿಮಗೆ ಸಿಗ್ತದಲ್ಲ, ಅದು ಪೈಪ್ ಪ್ಲಾಸ್ಟಿಕ್ ಎಲ್ಲ ಸಿಗ್ತದಲ್ಲ ಆ ಅಂಗಡಿಯಲ್ಲಿ ಇದು ಸಿಗ್ತದೆ.
ಪೈಪ್ ಎಲ್ಲ ಪೈಪ್ ಎಲ್ಲ ಸಿಗ್ತದೆ.
ಯಾರಿಗಾದ್ರೂ ಬೇಕಾದ್ರೆ ನಿಮಗೆ ಅಲ್ಲಿ ಹೋಗಿ ತಗೊಳ್ಬೋದು. ಮತ್ತೆ ಅಂಗಳಕ್ಕೆ ಫುಲ್ ಸ್ಪ್ರೆಡ್ ಮಾಡ್ಬೋದು. ಮೊದಲೆಲ್ಲ ಇದು ಹಾಕ್ತಿದ್ರು ಮಾಡಲ್ ತೆಂಗಿನ.
ಐದು ಸಾವಿರ ರೂಪಾಯಿ ಸಹ ಆಗ್ಲಿಲ್ಲ, ಮೂರು ಸಾವಿರ ರೂಪಾಯಿ ಸಹ ಆಗ್ಲಿಲ್ಲ ಇಷ್ಟಕ್ಕೆ.
ಹಾಂ, ಹೌದಾ? ಹಾಂ, ಮೂರು ಸಾವಿರ ನಮ್ಮ ಅಂಗಳ ಅದೆಂತ ತಿಂತ ಉಂಟು
ಇನ್ನು ಎಬಿ
ನೋಡಿ. ಇಲ್ಲಿ ನೀವು ಕಾಣ್ತಾ ಉಂಟಾ ನೋಡಿ, ಈ ರೀತಿದ್ದು ಹಾಕ್ತಾ ಹೋಗಿದ್ದಾರೆ.
ಹಾನಿ ಆಗ್ತಾ
ಆಣಿ ಆಣಿ ಹಾಕ್ಬೇಕು, ಇಲ್ಲಾಂದ್ರೆ ಹಾರ್ತದಲ್ಲ, ಅದಕ್ಕೋಸ್ಕರ ಅದಕ್ಕೋಸ್ಕರ ಹಾಕೋದು.
ಮಾಡ್ತದೆ ಅದು.
ಈಗ ಫುಲ್ ಇನ್ನೂ ಕಂಪ್ಲೀಟ್ ಆಗಲಿಲ್ಲ, ಕಂಪ್ಲೀಟ್ ಆಗುವಾಗ ನೆಕ್ಸ್ಟ್ ಯಾವಾಗಾದ್ರೂ ಒಂದು ವ್ಲಾಗಲ್ಲಿ ತೋರಿಸ್ತೇನೆ. ಇಲ್ಲ ಊಟ ಎಲ್ಲಿಂದ ತಿಂದು ಬಂದಿದ್ದಿ? ಹಾಂ ಹಾಂ ಬಿಲ್ಲ ಎಲ್ಲಿಂದ ತಿಂದು ಬಂದದ್ದು? ಹಾಂ ಅಚ್ಚ ಶೋ ಹಾಂ ಇಕ್ಕು ಚಿಕ್ಕಿ. ಇಲ್ಲಿ ನೋಡಿ ಅಂತೆ ಬೆಕ್ಕುಗಳು ಮೆಹಂದಿ ಬಿಡಿಸಿದ್ದು.
ಹೌದು, ಎಷ್ಟು ಒರೆಸಿದ್ರೆ ಕೂಡ ಉಂಟಲ್ಲ,
ಮೆಹಂದಿ ಬಿಡಿಸುವ ಕಾರ್ಯಕ್ರಮ ಯಾವಾಗಲೂ ನಡೀತಾ ಇರ್ತದೆ ಇವರದ್ದು.
ಯಾರು ಬೇಕು ಕೂಡ ಇಲ್ಲ.
ಹಾ ಇಲ್ಲಿ ನೋಡಿ. ಹಾ, ಮೆಹಂದಿ ಬಿಡಿಸುವ ಕಾರ್ಯಕ್ರಮ ಆಯ್ತಲ್ಲ. ಹಾ, ಅಂಗಳಕ್ಕೆ ಹಾಕಿದ್ದೇನಲ್ಲ, ಸರಿ ಮಾಡ್ಲಿಕ್ಕೆ ಉಂಟು. ನಿಮ್ಗೆ ಕೂಡ ಯಾರಿಗಾದ್ರೂ ಬೀಚಿಗೆ ಹೋಗ್ಲಿಕ್ಕಿದ್ರೆ ಹೋಗ್ಬೋದು. ಈ ತಿನ್ಲಿಕ್ಕೆ ಎಂತಾದ್ರು ಬೇಕಾದ್ರೆ ಚಿಕ್ಕ ಚಿಕ್ಕ ಅಂಗಡಿ ಕೂಡ ಉಂಟು ಅಲ್ಲಿ, ಲೇಸ್ ಐಸ್ ಕ್ರೀಮ್ ಅಂತದೆಲ್ಲ. ಹಾಗೆ ಮತ್ತೆ ನಿಮ್ಗೆ ಯಾರಿಗಾದ್ರೂ ಈ ರೀತಿ ಅಂಗಳ ಬೇಕು, ಅಂಗಳಕ್ಕೆ ಹಾಕ್ಬೇಕಿದ್ರೆ ನಿಮ್ಗೆ ಹಾಕ್ಬೋದು. ನಿಮ್ಗೆ ಅಲ್ಲಿ ಹಿಂದೆ ಕಾಣ್ತಾ ಉಂಟಾ ನೀರು ಬಿಸಿ ಮಾಡ್ಲಿಕ್ಕೆ, ಕುದಿ ನೀರು ಕುದಿಸ್ಲಿಕ್ಕೆ ಇಟ್ಟಿದ್ದೇವೆ ನೋಡಿ, ಅಲ್ಲಿ ಅಮ್ಮ ಇಟ್ಟಿದ್ದಾರೆ. ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಬಾಯ್.